Welcome to Shetty channel. ಇನಿ ನಮ್ಮ ವಿಶ್ವ yoga ದಿನದ ಯೋಗಾಚರಣೆದ ದೃಶ್ಯನ ತೂವರೆಗ್ ನಮ್ಮ ಮಧ್ಭುವನೇಂದ್ರ ಕಾಲೇಜ್ ಕಾರ್ಕಳ ಅಡೆಗ್ ಪೋವೊಂದುಲ್ಲ. yoga ಇನಿತ ಶಿಬಿರ ಭುವನೇಂದ್ರ ಮಧ್ಭುವನೇಂದ್ರ ವಿದ್ಯಾಸಂಸ್ಥೆ ಕಾರ್ಕಳ ತುಲೆ ಉಂದು ಮಾರ್ಕೆಟ್ ರೋಡ್ ಉಂಡು. ಮಾತ ಜನಕುಲು yoga ಶಿಬಿರಗ್ ಭಾಗವಹಿಸೋದು ಬತ್ತುದು ಕುಲ್ದೆರ್. ಉದ್ಘಾಟನೆ ಆತುಂಡು, ನಮ ಪೋನಗ ಒಂತೆ ತಡ ಆಂಡ್. ಇತ್ತೆ ಶೂಟಿಂಗ್ ಮಲ್ತ್ ತೋಜಾವ ತೂಲೆ.
ಇನ್ನೊಮ್ಮೆ ನಾಲ್ಕು ಹಂತಗಳಲ್ಲಿ ಎದ್ದು ನಿಲ್ಲುವ, ಎರಡು ಕೈಗಳು ಮೇಲೆ, ಮಂಡಿ ಮೇಲೆ ಬರುವ, ಬಲ ಕಾಲು ಮುಂದೆ ಚಾಚುವ, ಎದ್ದು ನಿಲ್ಲುವ. ಎಲ್ಲರೂ ಸಮಸ್ಥಿತಿಗೆ ಬರುವ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಹಿಂದೆ. ಭುಜದ ಮೇಲೆ ಕೈಯಿಟ್ಟು ಮಾಡುವಂತಹ, ಎರಡೂ ಕೈಗಳು ಭುಜಕ್ಕೆ ಸಮಾನಾಂತರ, ಹಸ್ತ ಮೇಲ್ಮುಖ, ಎರಡೂ ಕೈಗಳನ್ನು ಸಮಾನ ಮುದ್ರೆಯಲ್ಲಿ ಭುಜದ ಮೇಲೆ ಇಡುವ. ಉಸಿರು ತಗೊಳ್ತಾ ಮುಂದೆಯಿಂದ, ಉಸಿರು ಬಿಡ್ತಾ ಹಿಂದೆ. ಒಂದು ಸುತ್ತಿಗೆ ಒಂದು ಉಸಿರಾಟ ಮಾಡುವ. ಎರಡು ಕೈಗಳು ಭುಜಕ್ಕೆ ಸಮಾನಾಂತರ, ನಿಧಾನವಾಗಿ ಹಸ್ತ ಕೆಳಮುಖ, ಹಸ್ತ ಕೆಳಗೆ, ವಿಶ್ರಾಂತಿ. ಸ್ಪಾಂಡಿಲೈಟಿಸ್ ಸಮಸ್ಯೆಗೆ, ಭುಜದ ನೋವಿಗೆ, ಫ್ರೋಸನ್ ಶೋಲ್ಡರ್ ಸಮಸ್ಯೆಗೆ ತುಂಬ ಉತ್ತಮವಾದ ಒಂದು ವ್ಯಾಯಾಮ ಇದು. ಮುಂದಿನ ಪುನಃ ಸಮಸ್ಥಿತಿಗೆ ಬರುವ. ಎರಡು ಕೈಗಳನ್ನು ನೇರ ಮುಂದೆ ತಗೊಂಡು ಹೋಗುವ, ಹಸ್ತ ಅಭಿಮುಖವಾಗಿರಲಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತಗೊಳ್ತಾ ನೇರ, ಉಸಿರು ಬಿಡ್ತಾ ಎಡಕ್ಕೆ, ಉಸಿರು ತಗೊಳ್ತಾ ನೇರ. Breathe out, breathe in, breathe out, breathe in, breathe out, breathe in, breathe out. ಸ್ವಲ್ಪ ಅಗಲ ಇಡುವ. ಎರಡು ಕೈಗಳನ್ನು ಮುಂದೆ ತಗೊಂಡು ಹೋಗುವ. ಅಲ್ಲೇ ಕುರ್ಚಿಯಲ್ಲಿ ಕುಳಿತುಕೊಳ್ಳುವ ಸ್ಥಿತಿ, ಕುರ್ಚಿ ಇದೆ ಅಂತ ಊಹಿಸಿಕೊಂಡು ಕುತ್ಕೊಳ್ಳುವ. ಮೇಲೆ ಬರುವ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ. ಬಲ ಮೂಲಾಧಾರದ ಕೆಳಗೆ ಇಡುವ. ಎರಡು ಕೈ ಭುಜಕ್ಕೆ ಸಮಾನಾಂತರ, ಹಸ್ತ ಮೇಲ್ಮುಖ, ಕೈಗಳು ನಮಸ್ಕಾರ ಸ್ಥಿತಿಗೆ ತರುವ. ಬಿಡ್ತಾ ಬಲಪಾದ ಬಲಕ್ಕೆ ತಿರುಗಿಸಿ ಬಲಕ್ಕೆ ಇಳಿಸುವ, ಕೈಯನ್ನು ಬಲಕ್ಕೆ ಇಳಿಸುವ, ಬಲಕ್ಕೆ ಬಾಗುವ. ಮೇಲೆ ಇರುವ ಹಸ್ತ ನೋಡಿ ಉಸಿರಾಟ ಮಾಡುವ. ಬೆನ್ನು ನೋವಿಗೆ, ಮಂಡಿ ನೋವಿಗೆ, ಭುಜದ ನೋವಿಗೆ, ಕುತ್ತಿಗೆ ನೋವಿಗೆ ತುಂಬಾ ಉತ್ತಮವಾದ, ತುಂಬಾ ಲಾಭ ಇರುವಂತಹ ಆಸನ ತ್ರಿಕೋನಾಸನ. ಎಡಕಾಲು ಮಡಚುವ, ವಜ್ರಾಸನ ಸ್ಥಿತಿಗೆ ಬರುವ. ಕೈಗಳನ್ನು ತೊಡೆಯ ಮೇಲೆ ಇಡುವ ಸ್ಥಿತಿಯಲ್ಲಿ ಉಸಿರಾಟ ಮಾಡುವ. ವಜ್ರದಂತೆ ನಮ್ಮ ದೇಹಕ್ಕೆ ಹೊಳಪು ಬರುವಂತಹ ಆಸನ, ವಜ್ರದಂತೆ ನಮ್ಮ ದೇಹ ಗಟ್ಟಿಯಾಗಿರುವಂತಹ ಆಗುವಂತಹ ಒಂದು ಆಸನ ವಜ್ರಾಸನ. ಉಸಿರು ತಗೊಂಡು ಉಸಿರು ಬಿಡ್ತಾ ಹಿಂದೆ ಬಾಗುವ. ಉಷ್ಟ್ರ ಅಂದ್ರೆ ಒಂಟೆ, ಒಂಟೆಯನ್ನು ಹೋಲುವಂತಹ ಆಸನ ಉಷ್ಟ್ರಾಸನ. ಸ್ಥಿತಿಯಲ್ಲಿ ಸಹಜ ಉಸಿರಾಟ ಮಾಡುವ. ಬೆನ್ನು ನೋವಿಗೆ, ಥೈರಾಯ್ಡ್ ಸಮಸ್ಯೆಗೆ, ಮುಖದ ಸೌಂದರ್ಯ ಹೆಚ್ಚಾಗಲಿಕ್ಕೆ. ಉಸಿರು ತಗೊಳ್ತಾ ಎರಡು ಕೈಗಳನ್ನು ಮೇಲೆ ತಗೊಂಡು ಹೋಗುವ. ಉಸಿರು ಬಿಡ್ತಾ ಬಲ ಕೈ ಹಿಂದೆ, ಎಡ ಕೈಯಿಂದ ಎಡಕಾಲಿನ ಮಂಡಿ ಹಿಡಿಯುವ ಪ್ರಯತ್ನ ಮಾಡುವ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ. ಜಗತ್ತಿನ ಒಳಿತಿಗಾಗಿ ಕರಜೋಡಿಸಿ ಲೋಕ ಕಲ್ಯಾಣ ಮಂತ್ರ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ಕಾರ್ಕಳ ಹಾಗೂ ನಿರಂತರ ಯೋಗ ಶಿಕ್ಷಣ ಕೇಂದ್ರ ಇವರ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ಈಗ ಒಂದು ವಂದೇ ಮಾತರಂ ಆಗುತ್ತೆ. ಆಮೇಲೆ ಪಾನಕ ವ್ಯವಸ್ಥೆ ಇದೆ, ಪಾನಕ ಸ್ವೀಕರಿಸಿ ಎಲ್ಲರೂ ತೆರಳುವಂಥದ್ದು.
ವಂದೇ ಕೋಟಿ ಕೋಟಿ ಕಂಠ ಕಲ ಕಲ ನಿನಾದ ಕರಾಲೆ ಬಾಹುದೇ
ಜೈ
ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ ವಂದೇ ವಂದೇ ವಂದೇ.
ಜೈ ಮಾತರಂ ಮಾತರಂ ಮಾತರಂ.
ಸರ್ವರಿಗೂ ಶುಭವಾಗಲಿ. ಮತ್ತೊಮ್ಮೆ
ಕಿಣಿಯರು ಎಷ್ಟು ವರ್ಷದಿಂದ yoga ಮಾಡ್ತಾ ಇದ್ದೀರಿ?
ನಾನೊಂದು ಹತ್ತು ಹದಿನೈದು ವರ್ಷದಿಂದ yoga ಮಾಡ್ತೇನೆ.
ಹದಿನೈದು ವರ್ಷ. ಇಲ್ಲೇ ಬಂದು ಮಾಡ್ತಾ ಇದ್ದೀರಾ?
ಕಾರ್ಕಳದಲ್ಲಿ.
ಹಾಂ, ಎಷ್ಟು ಗಂಟೆಗೆ ಬೆಳಿಗ್ಗೆ ಪ್ರಾರಂಭ?
ಐದು ಗಂಟೆಯಿಂದ ಆರೂವರೆ ಗಂಟೆ.
ಹಾಂ,
ಬೇಗ ಬೇಗ ವೇದಿಕೆ.
Shetty you channel, Shetty channel.
ವಿಡಿಯೋ
ಎಲ್ಲೇ ಬರ್ತದೆ, ಎಲ್ಲೇ ಬರ್ತದೆ.
ಹಾಂ,
ಮೂಲ ಡೈಲಿ ಕ್ಲಾಸ್ ಇರ್ದಿತ್ತಲ್ಲ ಸರ್? ಉದಾರ ಉದಾರ
ಮುಲ್ಪ ಇಜ್ಜಿ.
ಹಾಂ, ವಿನಾಯಕ್ ಕೊಡುವ.
ಉದಾರ ವಿನಯ್ ಕೊಡುವ. ಹಾಂ, ಏತ್ ವರ್ಷದಿಂದ yoga ಮಾಡ್ತಂದೆಲ್ಲಾರು?
ನಾನು ಎರಡು ಸಾವಿರ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದೆ.
ಎರಡು ಸಾವಿರ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದೀರಾ? ಇಲ್ಲೇ ಮಾಡ್ತಾ ಇದ್ದೀರಾ?
ಅಲ್ಲಿ ನಮ್ಮದು ಎಸ್ ವಿ ಟಿ ಶಾಲೆ.
ಎಸ್ ವಿ ಟಿ ಶಾಲೆ. ಈರು ಶುರು ಮಾಡ್ತಾ ಏತ್ ವರ್ಷ ಸರ್?
ನಾನು ಮುಲ್ಪ ಮೂಜಿ ವರ್ಷ S P Y S S ಮೂಜಿ ವರ್ಷ.
ಹಾಂ.
ಐದು ಮಲ್ತೋಯ್ತು, ನಾನು ಕಂಟಿನ್ಯೂ ಇದ್ದೀವಿ.
ಹಾಂ.
ಗ್ಯಾಪ್ ಆಗೋದು.
ಹಾಂ.
ಡೈಲಿ ನಾಲ್ಕು ನಾಲ್ಕು ಎಲ್ಲ ಲಕ್ಕುವ.
ಹಾಂ.
ಐದರಿಂದ ಆರೂವರೆ ರೆಗ್ಯುಲರ್ ಆಗಿ ಬರ್ತದೆ. ಇಂಚ ಉನಾಸ ಇಂಚ ಮಲ್ಪುವ.
ಹಾಂ.
ಇಂಚ ಎಂಕ್ yoga ಬೋರ್ಡ್ ಡೈಲಿ.
ಬೋರ್ಡ್.
ಗೆಜ್ಜಿನ.
ಹಾಗೆ ಪುರ್ಸೊತ್ತಿಜ್ಜಿ ಬಂಡ್ರೇಜಿ.
yoga ಖುಷಿ ಉಂಟು.
ಅವು ಸುರು ಬೊಕ್ಕ.
ಬರೀದಿನ ಆರೋಗ್ಯ ಸರಿ ಇತ್ತನ ಮಾತಲ್ಲ. ಕೆಲವರು yoga ಮಲ್ಪಡು ಬಂದು ಇಂಗ್ಲ ಕಾಣೆಲ್ಲ ಕರೆ ಪೂಜೆ ಬಂಟು.
ನಾನು ನೈಟ್ ಬೇಗ ಜಪ್ಪೋಡು.
ಕಾಣೆ ಬೇಗ ಲಕ್ಕಂದ್ರೆ ಲೈಫ್ ಲಾಂಗ್ ಖುಷಿ ಟಿಪ್ಪಲ್ಲಿ ಅದೇ.
ಲೇಟ್ ಜೊತೆ ನಾನು ಲಕ್ಕಂದ್ರೆ.
ಹಾಂ, ಸರಿ.
ಬೇರೆ ಕೊರೋಣ.
ಹಾಂ, ನಮಸ್ತೆ. ಹಾಂ.
ಮಸ್ತ್ ವರ್ಷ.
ನಮಸ್ತೆ. ಮೂಲ yoga ಬರೋದಿಲ್ಲ, ಕಂಟಿನ್ಯೂ ಬರೋದಿಲ್ಲ ಕಾಣೆ. ಹಾಂ, ಎಸ್ ವಿ ಟಿ ಬಂದಿಲ್ಲ. ಹಾಂ, ಪ್ರವೀಣ್ ಇರ್ನ ಶಿಲ್ಪಿ ನಾರಾಯಣ. ಏತ್ ವರ್ಷ ಬರೋದಿಲ್ಲ ಮೂಲ? ಎರಡು ಮೂರು ವರ್ಷ ಇಂಚೆ. ಹಾಂ ಸರ್, ಇರ್ನ ಪುದಾರ್?
ನಿತ್ಯಾನಂದ.
ನಿತ್ಯಾನಂದ. ಒಂದು
ಎಂಕಲ್ ನಿರಂತರ yoga ಕೇಂದ್ರ ಎಂಕಲ್ನ ಪೆರುವಾಜೆ ವಿಶ್ವಕರ್ಮ ಭವನ ವಾರ್ಡ್ ಮಲ್ತೊಂದುಲ್ಲ.
ಓಲು?
ವಿಶ್ವಕರ್ಮ ಸಮಾಜ.
ವಿಶ್ವಕರ್ಮ ಸಮಾಜ, ಹಾಂ, ಹಾಲಿಡೆ. ಹಾಂ, ಏತ್ ಜನ ಅಲ್ಲಿ ಯಾರು yoga?
ಒಂದು ಆರು ಜನ ಇದ್ದಾರೆ.
ಆರು ಜನ ಇದ್ದೀರಾ? ಕಂಟಿನ್ಯೂ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
ರವಿ.
ಹಾಂ.
ನಾನೊಂದು ಎರಡು ವರ್ಷದಿಂದ yoga ಶುರು ಮಾಡಿದ್ದೇನೆ.
ಅಲ್ಲೇ ಮಾಡ್ತಾ ಇದ್ದೀರಾ? ವಿಶ್ವ ವಿಶ್ವಕರ್ಮ ಹಾಲಲ್ಲಿ. ಹಾಗೆ ಇರಲಿ.
ನಮಸ್ತೆ ಸರ್.
ಅಭಿನಂದನೆಗಳು.
ಮೇರೆ ಸಂಜೀವ್ ಸರ್ ಬಂದೆ, ನಮ್ಮ ಮಧ್ಭುವನೇಂದ್ರ ಶಾಲೆದ ಪಿ ಟಿ ಮಾಸ್ಟ್ರ್, ಮಸ್ತ್ ವರ್ಷ ಬೊಕ್ಕ ನಮ್ಮನ ಬಾಲ್ಯ ಸ್ನೇಹಿತರೆ.
ಸಂಜೆ
ಯೋಗೋಡು ಭಾರಿ ಬೇಲೆ ಮನ್ಪುವೆರ್. ನೀರನ್ನು ಕಂಪ್ಲೀಟ್ ಉಲಾಯಿ ಬಂಜಿದೊಲೆ ಪಾಡ್ದು ಮೂಂಕಡೆ ಪಿದೆ ಪಾಡುವೆರ್. ಭಾರಿ ವಿಶೇಷ ಅವು ಸರ್. ಒಂಜಿ ಬಂಜಿ ತಿರ್ಗಾ ತೋಜಾವರ, ಒಂಚೂರು ಬಂಜಿನ ತಿರ್ಗವರ ತೀರ ಅವೇನಿತ್ತ ಮಂತೊಂದುಲ್ಲಾರ, ಒಂಚೂರು ದೆತ್ತು ತೋಜಾನೆ ಮಲ್ಲೆ.
ಅವನವಳಿ
ತೀಪಾಡೆ ಈ ಪಾಡೆ ಈ ಪಾಡೆ yoga ಪಂಡ ಬನಿಯನ್ ದೆತ್ತದೆ. ಆರ್ನ ಬಂಜಿ ತಿರ್ಗವನ ಭಾರಿ ವಿಶೇಷ ಉಂಟು. ಇಡೀ ಬಂಜಿನ ರೌಂಡ್ಗೆ ತಿರ್ಗವೇರ. ಏತ್ ವರ್ಷ ಅಂಡಿ ಸರ್ ಸಂಜಯ್ ಸರ್ yoga ಶುರು ಮಾಡ್ತಿದ್ದೀರಿ?
ಇಪ್ಪತ್ತಾರು ವರ್ಷ.
ಏತ್?
ಇಪ್ಪತ್ತಾರು ವರ್ಷ.
ಇಪ್ಪತ್ತಾರು ವರ್ಷ. ಇಪ್ಪತ್ತಾರು ವರ್ಷದ yoga ಮಾಸ್ಟರ್ ಬೊಕ್ಕ ಪಿ ಟಿ ಮಾಸ್ಟರ್.
ಬೆಲೆ ಅಂದೆ.
ಎಂಕುಲು ಒಟ್ಟಿಗೂ ಮಲ್ಲ ಇರ್ನ ಪುದರ್?
ಗಣೇಶ್.
ಆ ಯೋಗೋಡು ಭಾಗವಹಿಸೋದು.
ಭಾಗವಹಿಸಿದ್ದೆ.
ಹಾಂ, ಆರು ಮೇರು ಸಂಜಯ್ ಸರ್ ಈ ಶಾಲೆದ ಪಿ ಟಿ ಮಾಸ್ಟರ್. ಎನ್ನ ಜೋಕಲ್ನ ಜೋಕುಲ್ ಕಲ್ಪನಾಗ ಆರು ಆರು ಅದಕ್ಕೆಲ್ಲ ಪಿ ಟಿ ಮಾಸ್ಟರ್ ಇತ್ತಲ್ಲ ಪಿ ಟಿ ಮಾಸ್ಟರ್.
ಸಂದೇಶ ಅಲ್ಲದ.
ಸರಿ ಸರ್.
Yes yes thank you.
ಯೋಗದ ಗ್ರೂಪ್ ಫೋಟೋ ತೊಂದರೆ. ಹಾಂ, ನಾಳೆ ಬಿಡ್ತೇವೆ. ಜೈ ವಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ ಜೈ. ಇರ್ನ ಪುದರ್ ಪರಿಚಯ ಪನ್ಲೆ ಸರ್ ಚೂರು ಪನ್ಲೆ ಪನ್ಲೆ ಪನ್ಲೆ.
ಹರೀಶ್.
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 ಹಾಂ,
ನಾನು ಸಂಘದಲ್ಲಿ ಗತಿವಿಧಿಯಲ್ಲಿ ಕುಟುಂಬ ಪ್ರಬೋಧನ ತಾಲೂಕು ಸಂಯೋಜಕ.
ಉದ್ಯೋಗ ಉದ್ಯೋಗ
ಉದ್ಯೋಗ ಹೋಟೆಲ್ ಉದ್ಯೋಗ.
ಹೋಟೆಲ್ ಉದ್ಯಮ. ಇವರದು ದೊಡ್ಡ ವ್ಯಾಪಾರ.
ವ್ಯಾಪಾರ ದೊಡ್ಡದಲ್ಲ,
ಇಡೀ ಬ್ಯಾಂಗ್ಳೂರು ಹಪ್ಪಳ ಚೆಂಡಿಗೆ ಏನಿದ್ರೆ ಇವರೇ ಕೆಲಸ. ಏತ್ ವರ್ಷದ yoga ಮಂತಂದ್ರೆ ಅದೇ ಸರ್?
ಯಾನ ವ್ಯಾಯಾಮನೆ ಶಾಖೆ ಒಂಜಿ ನಲ್ಪ ವರ್ಷ ವ್ಯಾಯಾಮ
ಓ
ಸ್ವಯಂ ಸೇವಕ
ಸ್ವಯಂ ಸೇವಕರಾಗಿ
ಹಾಂ, ಸ್ವಯಂ ಸೇವಕರು ಸಂಘದ ಆ ಯೋಗಡು ಭಾಗವಹಿಸೊಂದುಲ್ಲಾರೆ.
ಆರ್ ಎಸ್ ಎಸ್
ಹೋಗದೆ ಬಣ್ಣ ಶಾಖೆದ ಯೋಗನೇ ಪುಣತೆ ವ್ಯಾಯಾಮ ಕಾಂಡೆ.
ಶಾಖದ ಯೋಗನೇ ಹರೀಶರು ನಮ್ಮ ಮಸ್ತ್ ಆತ್ಮೀಯರು.
ಅದಕ್ಕೆ
ಬೆಸ್ಟ್.
ಇವಳು ನನ್ನ ಮಗಳು, ಇಂಜಿನಿಯರ್, ಒಳ್ಳೆಯ yoga ಕಲಿತಾ ಇದ್ದಾಳೆ.
ಹಾಂ, ಏನು ಮಾಡ್ಕೊಂಡಿದ್ದೀರಿ?
ಇಂಜಿನಿಯರಿಂಗ್ ಆಗಿದೆ.
ಏನು ಹೆಸರು ಮೇಡಮ್?
ನೃತ್ಯ ಅದು.
ಹಾಂ, ಯೋಗದಲ್ಲಿ ಭಾಗವಹಿಸ್ತಾ ಇದ್ದೀರಾ?
ಹೌದೌದು, ಅವರು ತಂದೆಯವರ ಜೊತೆ yoga ಮಾಡೋದು.
ಹೌದಾ, ಸಣ್ಣದಿಂದ ಮಾಡ್ತಾ ಇದ್ದೀರಾ?
ಕ್ಲಾಸ್ ಮಾಡ್ತಾ ಇದ್ದಾಳೆ.
ಇವರೇ ನಂಗೆ ಪ್ರೇರಣೆ.
ಹಾಂ, ಇರಲಿ ಇರಲಿ ಇರಲಿ. ನೀವು ಜಗತ್ತಿಗೆ ಕಲಿಸಿ, ದೊಡ್ಡ ಮಾಸ್ಟರ್ ಆಗಿ ನೀವು ಕೂಡ ಯೋಗದಲ್ಲಿ. ಸರಿ.
ಜೈ ಜೈ. ಹಾಂ, ವಿಡಿಯೋ ಮಾಡ್ತೇನೆ. ಚಲೋ, yoga ಮುಗಿದಾಗೇನೆ ಪಾಣಕ ದೇವಸ್ಥಾನ ಉಂಟು. ಪಾಣಕ ಮಲ್ತ ದೀತೆರ್. ಪಾಣಕ ಅದೇ ಪಾಣಕ ಸೇವೆ. ಪಾಣಕ ಸೇವೆ ಏರ್ಲೆ ಕೊಡೊಂದು.
ಕ್ರೀಡಾ ಭಾರತಿ.
ಹಾಂ.